ಏನು ಈ ಹಿಂದೆ ಆ ಕರ್ನಾಟಕ ಲೋಕಸೇವಾ ಆಯೋಗ K P S C ಕನ್ನಡದ ಮಕ್ಕಳಿಗೆ ಭಾರಿ ದೊಡ್ಡ ಅನ್ಯಾಯವನ್ನ ಮಾಡಿತ್ತು. ಆ ತನ್ನ ಪ್ರಶ್ನಾ ಪತ್ರಿಕೆಯಲ್ಲಿ ಕನ್ನಡದ ಅನುವಾದವನ್ನ ತಪ್ಪು ತಪ್ಪಾಗಿ ಮಾಡಿ ಕನ್ನಡದ ಮಕ್ಕಳು ಎಲ್ಲೋ ಉದ್ಯೋಗ ವಂಚಿತರಾಗ್ಬೇಕು ಅನ್ನುವಂತ ಒಂದು ಆ, ಕೆಟ್ಟ ಮನಸ್ಥಿತಿಯನ್ನ ಇಟ್ಕೊಂಡು ಆಗಿನ ಕೆ ಪಿ ಎಸ್ ಸಿ ಸಂಸ್ಥೆಯ ಮುಖ್ಯಸ್ಥರುಗಳೆಲ್ಲ ಕೆಲಸ ಮಾಡಿದ್ರು. ಅದನ್ನ ವಿರೋಧಿಸಿ ಈಗಾಗಲೇ ಒಂದು ಬಾರಿ ಆ ನಟಿಯ ನಾರಾಯಣಗೌಡ ನೇತೃತ್ವದಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಮಾಡಿದ್ವಿ. ಆ ಪ್ರತಿಭಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮಣಿದು, ನಮ್ಮ ಒತ್ತಾಯಕ್ಕೆ ಮಣಿದು ಮರುಪರೀಕ್ಷೆ ಆದೇಶ ನೀಡಿದ್ರು. ಅದರಂತೆ ಮರು ಪರೀಕ್ಷೆನೇ ಆಯ್ತು. ಆದ್ರೆ ಈ ವ್ಯತ್ಯಾಸ ಏನು ಅಂದ್ರೆ, ಎಲ್ಲೋ ಈ ಕೆ ಪಿ ಎಸ್ ಸಿ ಬಡ್ಡಿ ಮಕ್ಕಳು ಬುದ್ಧಿ ಕಲಿಯಲ್ಲ ಅನ್ಸುತ್ತೆ. ಮತ್ತೆ ಅದೇ ರೀತಿಯಾದ ತಪ್ಪನ್ನ ಮಾಡಿದ್ರೆ, ಕಳೆದ ಬಾರಿ ಅದೊಂದು ಐವತ್ತು ಮೂವತ್ತು ಮೂವತ್ತೈದು ಪ್ರಶ್ನೆ ತಪ್ಪು ಮಾಡಿದ್ರೆ, ಈ ಬಾರಿ ಪರೀಕ್ಷೆಯಲ್ಲಿ ಎಪ್ಪತ್ತೊಂಬತ್ತು ಪ್ರಶ್ನೆಗಳನ್ನ ತಪ್ಪು ತಪ್ಪು ಅನುವಾದ ಮಾಡಿ ಕನ್ನಡದ ಮಕ್ಕಳನ್ನ ಎಲ್ಲೋ ಉದ್ಯೋಗ ವಂಚಿತರನ್ನಾಗಿ ಮಾಡ್ಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರ. ಸಾಕಷ್ಟು ಭ್ರಷ್ಟಾಚಾರ ಮಾಡ್ಕೊಂಡು ಇವತ್ತು ಅಲ್ಲಿ ಕುತ್ಕೊಂಡು ಆ ವ್ಯಕ್ತಿ ಜ್ಞಾನೇಂದ್ರ ಗಂಗಾವರ್ ಏನು ಎಕ್ಸಾಮಿನೇಷನ್ ಪರೀಕ್ಷೆ ಏನ್ ನಡೆಸ್ತಾನೆ, ಈ ವ್ಯಕ್ತಿ ಸಾಕಷ್ಟು ಭ್ರಷ್ಟಾಚಾರ ಮಾಡ್ಕೊಂಡು ಇವತ್ತು ಕನ್ನಡದ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇದನ್ನ ಖಂಡಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಟಿ ನಾರಾಯಣಗೌಡರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟಗಿನ ಪ್ರತಿಭಟನೆಯನ್ನ ಮಾಡಿದೀವಿ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ನಮ್ಮ ಒಂದು ನಿಯೋಗ ಈಗಾಗ್ಲೇ ಅಲ್ಲಿ ಹೋಗಿದೆ. ಬಹುಶಃ ಇವತ್ತು ಒಂದು ಒಳ್ಳೆ ನಿರ್ಣಯ ಏನು, ಆ ಜ್ಞಾನೇಂದ್ರ ಗಂಗಾವರ್ ಅನ್ನೋಂಥ ವ್ಯಕ್ತಿ ಏನಿದ್ದಾನೆ ಅವನ್ನ ಆ ಸ್ಥಾನದಿಂದ ತೆರವು ಮಾಡಿ ಮತ್ತೆ ಮರುಪರೀಕ್ಷೆ ಮಾಡ್ಬೇಕು ಅನ್ನೋದು ನಮ್ಮ ಆದೇಶ ಆಗಿತ್ತು. ಬಹುಶಃ ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಕೋತಾರೆ ಅನ್ಕೊಂಡಿದೀವಿ. ಯಾಕಂದ್ರೆ ಮುಖ್ಯಮಂತ್ರಿಗಳನ್ನ ನಾವು ಬಹಳ ಪ್ರೀತಿಯಿಂದ ಕನ್ನಡದ ರಾಮಯ್ಯ ಅಂತ ಕರಿತೀವಿ. ಇವತ್ತು ನಾವು ನೋಡಿರುವಂತ ಮುಖ್ಯಮಂತ್ರಿಗಳಲ್ಲಿ ಸಿದ್ದರಾಮಯ್ಯ ಅವ್ರಿಗಿರುವಷ್ಟು ಕನ್ನಡದ ಅಭಿಮಾನ ಬೇರೆ ಯಾವುದೇ ಮುಖ್ಯಮಂತ್ರಿಗಳಿಗೂ ಇಲ್ಲ. ಹಾಗಾಗಿ ಅದೊಂದನ್ನ ನಂಬ್ಕೊಂಡಿದೀವಿ. ಹಾಗೆ ಅವರ ರಾಜಕೀಯ ಭವಿಷ್ಯ ಶುರುವಾಗಿದೆ. ಕನ್ನಡ ಕಾವಲು ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಅವರ ರಾಜಕೀಯ ಭವಿಷ್ಯ ಶುರು ಆಯ್ತು. ಅದೆಲ್ಲ ಒಂದು ಆಸರೆಯಾಗಿ ಇವತ್ತು ಸಾಕಷ್ಟು ಕನ್ನಡದ ಮಕ್ಕಳು ನೋಡ್ತಾ ಇರ್ಬೋದು. ತುಂಬಾ ಜನ ನೊಂದಿರೋರು ಬಂದು ಇವತ್ತು ನಮ್ ಜೊತೆ ಕೈ ಜೋಡಿಸಿದಾರೆ ವಿದ್ಯಾರ್ಥಿಗಳು. ಅವರೆಲ್ಲರ ಅಳಲನ್ನ ನೋಡ್ಬೇಕಾದಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ರಾ- ರಾಜ್ ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರನ್ನ ಕರ್ಸ್ಕೊಂಡಿದ್ದಾರೆ. ನೋಡೋಣ, ಒಳ್ಳೇದಾಗುತ್ತೆ ಅನ್ಸುತ್ತೆ.